ಸಿ, ನಾನು ನಿಮ್ಗೆ ಒಂದ್ ಏನ್ ಹೇಳ್ತೀನಿ ಗೊತ್ತಾ ಮೇಡಮ್, ಅದೊಂದು ಗಾದೆ ಇದೆ, ಕುಣಿಯಕ್ ಬರ್ದಿದ್ದವನು ನೆಲ ಡೊಂಕಂದಂತೆ. ಇವ್ರುಗಳಿಗೆ ಏನೂ ಇಲ್ಲ. ನೀನು ಏನೋ ನನಗೆ ಊಟ ಕೊಡ್ತಿಲ್ಲ, ನನಗೆ ಅದ್ ಕೊಡ್ತಿಲ್ಲ, ನಿನ್ಗೆ ಅಷ್ಟೊಂದು ಕಂಫರ್ಟ್ ಬೇಕು ಅಂದಿದ್ರೆ ನೀನೇನಕ್ಕೆ ಶೋಗೆ ಹೋಗ್ಬೇಕು? ಮನೇಲಿರ್ಬೇಕು ತಾನೆ. ತುಂಬಾ ಜನ ನನ್ನ ಕೆಳಗ್ ಹಾಕ್ತಿದ್ರು ಆ ಶೋ ಅಲ್ಲಿ. ನಾನು ಎಷ್ಟೊಂದ್ ಸತಿ
ಪಾಪ್ಯುಲಾರಿಟಿ ಅನ್ನೋದು ಸ್ವಲ್ಪ ಡೌನ್ ಆಯ್ತು ಅಂತ ಅನ್ಸಿಲ್ವಾ?
ನನಗೆ ಅವೆಲ್ಲ ಬೇಡವೇ ಬೇಡ ಲೈಫಲ್ಲಿ ಇವತ್ತಿನವರೆಗೂ.
ಸೇಫ್ ಅಂತ ಅನ್ಸ್ತಾ ನಿಮ್ಗೆ?
ಚಾನಲ್ ಕೆಳ್ ಸಿಕ್ಕಾಕೊಂಡೆ. ಅಂಡ್
ಫಿಸಿಕಲಿ ವೈಸುನು ನೀವೇ ತುಂಬಾ weak ಆಗಿದ್ದಿದ್ದು.
yeah, physically wise and yeah, ಒಂದೇ ಒಂದು ನನ್ನ ಮಾತು ಚೆನ್ನಾಗಿತ್ತು ನನಗೆ. ಇದರಿಂದಾನೇ ನಾನು ಫಿನಾಲೆಗೆ ಬಂದಿದ್ದು ಅನ್ಸುತ್ತೆ. ನಾನು ನಿನಗೆ ಎಷ್ಟು ಬೈದಿದ್ದೀನಿ, ನಿನಗ್ ಬೈದಷ್ಟು ಇಲ್ಲಿ ಯಾರಿಗೂ ಬೈದಿಲ್ವೇನೋ, ಯಾವ ಶೋಲು ನಾನು ಯಾರಿಗೂ ಬೈದಿಲ್ವೇನೋ ಅಂತಿದ್ರು.
ಎಸ್, ಯಾವ ಮೂಮೆಂಟ್ ಅಲ್ಲಿ ಇವ್ರು ಬೇಡ ಅಂತ ಎತ್ತು ಹೋಗ್ತಾರೋ ಅಂತ ನಮ್ಗೆಲ್ಲ ಅನ್ಸ್ಬಿಟ್ಟಿತ್ತು ನೋಡೋ ಅಷ್ಟೊತ್ತಿಗೆ.
ಹಾ, ಇಲ್ಲ ಇಲ್ಲ, see that is the show.
Dhanush ಅವ್ರಿದ್ರು ಅಂತನಾ?
Actually reality show ಆದ್ಮೇಲೆ I took a break for 3 years.
S.
Parents ತುಂಬಾ ಸ್ಟ್ರಿಕ್ಟ್ ಆಗ್ಬಿಟ್ರು ಅನ್ಸುತ್ತೆ. ಅವಳು ತೀರ್ಕೊಳ್ಳೋ ಒಂದ್ ವರ್ಷದ ಹಿಂದೆ ನಾವೆಲ್ಲ ಒಂದ್ಸತಿ ಗೆಟ್ ಟುಗೆದರ್ ಮಾಡಿದ್ವಿ ಅಂಡ್ ಫೋನ್ ಕಾನ್ವರ್ಸೇಷನ್ಸ್ ಇತ್ತು.
ಸೊ ಇತ್ತೀಚೆಗೆ ಆ ಶೋ ಇಂದ ಹೊರಗಡೆ ಬಂದಂತ ಒಂದಷ್ಟು ವ್ಯಕ್ತಿಗಳು ಒಂದಷ್ಟು ಮಾತುಗಳನ್ನ ಹೇಳಿದ್ದಾರೆ. ಸೊ ಆ ತರ ಇತ್ತ ನೀವಿದ್ದಾಗ?
ಸಿ, ಒಂದ್ ಹೇಳ್ತೀನಿ, ಇವಾಗಿನ ಜನ್ರೇಷನ್ ಮೊನ್ನೆ ಬಂದಂಥ ಶೋ ಅಲ್ಲಿ ಬಂದಿರುವಂಥ ಹುಡುಗಿರ್ mindset down the line in I think ಮುಂದಿನ ವರ್ಷಕ್ಕೆ 10 ವರ್ಷ ಆಗುತ್ತೆ, ಅಲ್ಲ 9 ವರ್ಷ ಆಗುತ್ತೆ ನಾವು ಹೋಗಿ. ನಮಗಿದ್ದಂಥ ಮೈಂಡ್ಸೆಟ್, ನಮಗೆ ಒಂದು ಆಪರ್ಚುನಿಟಿ ಬೇಕಾಗಿತ್ತು ಆ್ಯಂಡ್ ನಮ್ಮನ್ನು ನಾವು ತೋರ್ಸ್ಕೊಳ್ಳೋಕ್ಕೆ ಒಂದು ವೇದಿಕೆ ಬೇಕಾಗಿತ್ತು. ಆ್ಯಂಡ್ ಪ್ಯಾಟೆ ಹುಡುಗಿರ್ ಹಳ್ಳಿ ಲೈಫ್ ಇವಾಗ ಹೇಗೆ ಎಷ್ಟೊಂದು ಜನ ಬಿಗ್ ಬಾಸು, ನಮ್ಮಂಥ ಹುಡುಗಿರ್ಗೆ ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿದ್ವಿ ಆ ಶೋನ. ಹೇ ಪ್ಯಾಟೆ ಹುಡುಗಿರ್ ಹಳ್ಳಿ ಲೈಫ್, ಪ್ಯಾಟೆ ಹುಡುಗಿ, ಅದೊಂಥರ ಡ್ರೀಮ್ ನಮಗೆ. ಇವಾಗ ಅಲ್ಲಿ ಕರೆದಿದ್ದಾರೆ ಅಂದ್ರೇ it's a dream come true show ನಮಗೆ. ಆ್ಯಂಡ್ ನನ್ ಇವತ್ತಿನವರೆಗೂ ನೆನಪಿದೆ, ಪ್ಯಾಟೆ ಹುಡುಗಿರ್ ಹಳ್ಳಿ ಲೈಫ್ ಫಸ್ಟ್ ಸೀಸನ್ ಆದಾಗ ರಾತ್ರಿ 12:30ವರೆಗೂ ನಾನು ಕೂತ್ಕೊಂಡು ನೋಡಿದ್ದೀನಿ ಟಿವಿಲಿ ಚಿಕ್ಕವಳಿರ್ಬೇಕಾದ್ರೆ, ವಿನ್ ಆಗೋ ಮೂಮೆಂಟು, ಅಲ್ಲಿ ಹೋಗೋ ಮೂಮೆಂಟು. ಆ್ಯಂಡ್ ನನ್ನನ್ನು ನಾನೇ ಊಹೆ ಮಾಡ್ಕೊತಿದ್ದೆ. ಸಿ, ಚಿಕ್ಕ ವಯಸ್ಸಲ್ಲಿ ಎಲ್ಲರೂ ಓ ನಾನು ಅಲ್ಲಿ ಇದ್ದಿದ್ರೆ ಹಿಂಗಾಗಿರೋದು ಹಿಂಗಾಗಿರೋದು. ಸೊ ನಾವು ಈ ಥರ ಅನ್ಕೊಂಡು ಬಂದಂಥ ಒಂದು ಶೋ ಅದು. ಇವಾಗ ಅಲ್ಲಿ ಆಚೆ ಬಂದ ಮೇಲೆ ಮಾತಾಡಿದ್ರಲ್ಲ, ಅದೊಂದು ಗಾದೆ ಇದೆ, ಕುಣಿಯಕ್ ಬರ್ದಿದ್ದವನು ನೆಲ ಡೊಂಕಂದಂತೆ. ಇವ್ರುಗಳಿಗೆ ಏನೂ ಇಲ್ಲ, ನಾವು ಇದಕ್ಕಿಂತ ಕಷ್ಟಪಟ್ಟಿದ್ವಿ, ಇದಕ್ಕಿಂತ ನಮ್ಮನ್ನ ಇನ್ನೂ ಕ್ರಿಟಿಕಲ್ ಸ್ಟೇಜಸ್ ಅಲ್ಲಿ ಹೋಗಿದ್ವಿ. See, I can show you, ಈ ಗಾಯ ಕಾಣಿಸ್ತಿದೆ ಅಲ್ಲ, ಸೊ ಇದು ನಾನು ಗ್ಲಾಸ್ ಹೊಡೆದ್ಬಿಟ್ಟು ಈ ಮಾಂಸನೇ ಆಚೆ ಬಂದ್ಬಿಟ್ಟಿತ್ತು ನನ್ನ ಕೈಯಿಂದ, ಹಿಂಗೆ ನೇತಾಡ್ತಿತ್ತು. ಸೊ ಇದನ್ನ ಇದು ಎರಡನೇ ವಾರದಲ್ಲಿ ಆಗಿರೋದು ನನಗೆ ಈ ಗಾಯ. ಸೊ ಇದನ್ನ ಹಂಗೆ ಆ ಮಾಂಸ ಇಟ್ಟು ಹೊಲ್ದಿರೋದು, ಆಯ್ತಾ? ಸೊ ಇದಾದ್ಮೇಲೂ ಇನ್ನೂ ನಾನು 3 ತಿಂಗಳು ಶೋ ಕಂಟಿನ್ಯೂ ಮಾಡಿದ್ದೀನಿ ಗಾಯ ಜೊತೆ. See, it's all your mindset. ನೀನು ಏನೋ ನನಗೆ ಊಟ ಕೊಡ್ತಿಲ್ಲ, ನನಗೆ ಅದು ಕೊಡ್ತಿಲ್ಲ, ನಿನ್ಗೆ ಅಷ್ಟೊಂದು ಕಂಫರ್ಟ್ ಬೇಕು ಅಂದಿದ್ರೆ ನೀನೇನಕ್ಕೆ ಶೋಗೆ ಹೋಗಬೇಕು? ಮನೇಲಿರ್ಬೇಕು ತಾನೆ. ನಾಲ್ಕು ಗೋಡೆ ಮಧ್ಯೆ ನಿನ್ನ ಫ್ರೆಂಡ್ಸ್ಗಳ ಜೊತೆ ಪಾರ್ಟಿ ಮಾಡ್ಕೊಂಡು ಮನೇಲಿರು. ನಿನಗಲ್ವಾ ಶೋ? ಯಾರಿಗೋ ಬೇರೆಯವ್ರಿಗೆ ಆಪರ್ಚುನಿಟಿ ಸಿಗ್ತಿತ್ತು, ಏನಕ್ಕೆ ಕಿತ್ಕೊಂಡೆ ಅದನ್ನ? ನಿನಗೆ ಶೋ ಹೇಗೆ ಅಂತ ಗೊತ್ತು ಯಾಕೆಂದ್ರೆ ಇದೇನು ಹೊಸ ಶೋ ಅಲ್ಲ, 4 ಸೀಸನ್ ಆಲ್ರೆಡಿ ಆಗಿದೆ. ನಾವೆಲ್ಲರೂ ಆಟಾಡಿರ್ತೀವಿ, ನಮ್ದೆಲ್ರದ್ದು ಇಂಟರ್ವ್ಯೂಗಳು ನೋಡಿರ್ತಾರೆ, ನಾವು ಇದ್ರ ಬಗ್ಗೆ ಮಾತಾಡಿರ್ತೀವಿ. ಸೊ ನಿನಗಾಗಲ್ಲ ಅಂದರೆ ಸುಮ್ಮನೆ ಮನೇಲಿರಬೇಕು. ಆ್ಯಂಡ್ ಒಂದು ಚಾನಲ್ ನಿಮ್ಮನ್ನ ಕರೆದು ಒಂದು ಶೋ ಕೊಟ್ಟಿದ್ದಾರೆ ಅಂದರೆ ಅದಕ್ಕೊಂದು ಮರ್ಯಾದೆ. ಎಷ್ಟೊಂದ್ಸಲ ಒಂದ್ಸತಿ ಈ ಥರ ಕಾಲಲ್ಲಿ ಮಾತಾಡ್ತಿರ್ಬೇಕಾದ್ರೆ ನಮಗೆ ಮಾಡ್ದಂಗೆ ಇವ್ರಿಗೆ ಮಾಡಿದಿದ್ರೆ ಒಂದಿನನೂ ಇರ್ತಿರ್ಲಿಲ್ವ ನಾವು ಇವ್ರುಗಳೆಲ್ಲ. ಆ್ಯಂಡ್ ಇವತ್ತು ಈ ಮಟ್ಟದವರೆಗೂ ನೀವು ನನ್ನನ್ನು ಇಂಟರ್ವ್ಯೂ ತೊಗೊಂತಿದ್ದೀರ ಅಂದರೆ it is only because of Star Suvarna and Pyate Hudgirhalli. ಇಲ್ಲ ಅಂದಿದ್ರೆ ಅಭಿಜ್ಞ ಏನೂ ಅಲ್ಲ, ಯಾರಿಗೂ ಗೊತ್ತಿಲ್ಲ. ಆ್ಯಂಡ್ 9 ವರ್ಷ ಆದರೂ ಎಷ್ಟೋ ಜನ ಪ್ಯಾಟೆ ಹುಡುಗಿರಹಳ್ಳಿ ಲೈಫ್, ಪ್ಯಾಟೆ ಹುಡುಗಿರಹಳ್ಳಿ ಲೈಫ್ ಅಂತಾರೆ. ಸೊ ಹಾಗಾಗಿ that is what ನನಗೆ ಅದು ನೋಡಿದಾಗ ಅಟ್ಟರ್ ನಾನ್ಸೆನ್ಸ್ ಅನಿಸ್ತು. ಆಟಾಡೋ ಯೋಗ್ಯತೆ ಇರಲ್ಲ, ಎಲ್ಲೆಲ್ಲಿಂದನೋ ಬಂದಿರ್ತಾರೆ, ಆ್ಯಂಡ್ ಅವರು ನವರೇ ಏನೋ ಅನ್ಕೊಂಡು ಬಂದ್ಬಿಟ್ಟಿರ್ತಾರೆ.
ಎಲ್ಲೋ ಒಂದು ಮೂಮೆಂಟ್ ಅಲ್ಲಿ ಶೋ ಅಲ್ಲಿ ನೀವು ಸಿಂಗಲ್ ಆಗೋದ್ರಿ ಅಂತ ಅನ್ಸಿಲ್ವಾ?
ಅವಾಗ್ಲಾ?
ತುಂಬಾ ಅಯ್ಯೋ ಯಾಕೆ ಈ ಹುಡುಗಿಗೆ ಈ ತರ ಮಾಡ್ತಾ ಇದಾರೆ ಎಲ್ರು?
ಇಲ್ಲ. I think ಅದರಿಂದಾನೇ ನಾನು ಫಿನಾಲೆಗೆ ಬಂದಿದ್ದು ಅನ್ಸುತ್ತೆ.
ಅಕುಲ್ ಸರ್ ಬಂದ್ ಕೂಡ್ಲೆ ಅಭಿಜ್ಞ ಅವ್ರಿಗೆ ಬೈಯಕ್ ಬರ್ತಾ ಇದಾರೆ ಏನೋ ಅಂತ ನಾವು.
ಇಲ್ಲ, ನನಗೆ ಆ ಶೋ ಆದ್ಮೇಲೆ ನಾನು ಎಷ್ಟೊಂದು ಶೋ ಮಾಡಿದೆ ಅಕುಲ್ ಸರ್ ಜೊತೆ. ಸೊ ಮೊನ್ನೆನೂ ಹಳ್ಳಿ ಪವರ್ಗೆ ಹೋಗಿದ್ದೆ ನಾನು, ಆಸ್ ಅ 2 ದಿನ ಕಂಟೆಸ್ಟೆಂಟ್ ಆಗಿ ಹೋಗಿದ್ದೆ. ಅವಾಗ ಅಂತಿದ್ರು, ನಾನು ನಿನಗೆ ಎಷ್ಟು ಬೈದಿದ್ದೀನಿ, ನಿನಗ್ ಬೈದಷ್ಟು ಇಲ್ಲಿ ಯಾರಿಗೂ ಬೈದಿಲ್ವೇನೋ, ಯಾವ ಶೋಲು ನಾನು ಯಾರಿಗೂ ಬೈದಿಲ್ವೇನೋ ಅಂತಿದ್ರು.
ಎಸ್, ಯಾವ ಮೂಮೆಂಟ್ ಅಲ್ಲಿ ಇವ್ರು ಬೇಡ ಅಂತ ಎದ್ದು ಹೋಗ್ತಾರೋ ಅಂತ ನಮ್ಗೆಲ್ಲ ಅನ್ಸ್ಬಿಟ್ಟಿತ್ತು ನೋಡೋ ಅಷ್ಟೊತ್ತಿಗೆ.
ಹಾ, ಇಲ್ಲ ಇಲ್ಲ, see that is the show.
Dhanush ಅವ್ರು ಇದ್ರು ಅಂತನಾ?
No, <laughs> that is the show.
Okay.
ಇವಾಗ ಒಂದು ನೀವೆಲ್ಲೋ ಒಂದು ಜಾಗಕ್ಕೆ ಹೋಗಿದ್ದೀರಾ, ನೀವು ಆ ಕೆಲಸ ಕಂಪ್ಲೀಟ್ ಮಾಡಲೇಬೇಕು. ನಾನು ಯಾವತ್ತೂ ಇವತ್ತಿನವರೆಗೂ ನಾನು ಗಿವ್ ಅಪ್ ಮಾಡೋ ಮೆಂಟಾಲಿಟಿ ನಂದು ಇಲ್ವೇ ಇಲ್ಲ. ಆ್ಯಂಡ್ ಅಲ್ಲೂ ಅಷ್ಟೇ, ಹೋಗ್ತಾ ಹೋಗ್ತಾ I started liking it. ಓ, ನೀವು ನಂಗೆ ಬೈತೀರಾ, ಸರಿ ತೋರಿಸ್ತೀನಿ ನೋಡಿ ನೆಕ್ಸ್ಟ್ ಟಾಸ್ಕಲ್ಲಿ.
ಚಾಲೆಂಜ್.
ಹಾಂ, ಆ್ಯಂಡ್ ಆಲ್ಸೋ ಇವೆಂಚುಲಿ ನಾನು ಪ್ರೋಗ್ರೆಸ್ ನೋಡ್ಬಿಟ್ಟು ಅಕುಲ್ ಸರು ನನಗೆ he started supporting.
ಓಕೆ.
ನೋಡಿ, ಆ ಹುಡುಗಿ ಏನು ಆಡೋಕ್ಕಾಗ್ತಿರ್ಲಿಲ್ಲ, ಇವತ್ತು ಆಡ್ತಾ ಇದ್ದಾಳೆ ಆ್ಯಂಡ್ ಫಿನಾಲೆಲಿ ಇದ್ದಾಳೆ. ನಂಗೆ ಫಿನಾಲೆ ಸ್ಟೇಜ್ ಮೇಲೆ ಅವ್ರು ಅದನ್ನೇ ಅಂದರು, You are something, ನಾವ್ ನೀನ್ ಬರ್ತೀಯಾ ಅಂತಾನೂ ಅನ್ಕೊಂಡಿರ್ಲಿಲ್ಲ ಅಂತ. So it's all destiny ಅಷ್ಟೇ.
ಅಂದ್ರೆ ಫಿಸಿಕಲಿ ವೈಸುನು ನೀವೇ ತುಂಬಾ ವೀಕ್ ಆಗಿದ್ದಿದ್ದು.
Yeah, physically wise and yeah, ಒಂದೇ ಒಂದು ನನ್ನ ಮಾತು ಚೆನ್ನಾಗಿತ್ತು ನನಗೆ. ಈ ಬೇರೆ ಕಂಟೆಂಟ್ ಹೊರಗಡೆ ಸೀರೆ ಮಾರೋದು ಅಥವಾ ಇನ್ನೊಂದೇನೇನೋ ಇರ್ಬೇಕಾದ್ರೆ ಅವಾಗ ಮಾತ್ರ ನನ್ನ ಕಂಟೆಂಟ್ ವರ್ಕ್ ಆಗೋದು. ಫಿಸಿಕಲ್ ಟಾಸ್ಕ್ ಅಂದ್ರೆ ಅಭಿಜ್ಞನ್ ಬಿಟ್ರು ಅಂದ, ಓ ಅಭಿಜ್ಞ ಈಸಿ ಅಂತ ಅನ್ಕೊಂಡ್ಬಿಟ್ಟು. ಬಟ್ ಆದ್ರೂ ಒಂದ್ ನಾಲ್ಕೈದು ಟಾಸ್ಕ್ ನನ್ಗೆ ಮೆಬಿನನ್ ಮೇಲೆ ಗೆದ್ದಿದ್ದೀನಿ, ಪ್ರಿಯಾಂಕನ್ ಮೇಲೆ ಗೆದ್ದಿದ್ದೀನಿ, ಎಲ್ಲ ಲಕ್ ಮೇಲೆ ಪಟ್ ಅಂತ ಯಾವುದೋ ಒಂದು luck.
ಮೆಬಿನ ಅವ್ರ ಮೇಲೆ actually ಕಷ್ಟ.
Yeah, Mebina was very strong, so ಅವಳ ಮೇಲೆ ಗೆದ್ದಿದ್ದೀನಿ. ಸೊ ಯಾ, ಚೆನ್ನಾಗಿತ್ತು.
ನಿಮ್ಮ ಅವ್ರ ಬಾಂಡಿಂಗ್ ಹೇಗಿತ್ತು? ಎಂಡ್ ಆಫ್ the ಟೈಮಲ್ಲಿ ಏನಾದರೂ ಕಾಂಟ್ಯಾಕ್ಟ್ ಮಾಡಿದ್ರಾ?
ಯಾ, ನಾವೆಲ್ಲ ಮೀಟ್ ಮಾಡಿದ್ವಿ ಒಂದ್ಸತಿ. I think ಒಂದ್ ವರ್ಷದ ಹಿಂದೆ ಅನ್ಸುತ್ತೆ, ಅವಳು ತೀರ್ಕೊಳ್ಳೋ ಒಂದ್ ವರ್ಷದ ಹಿಂದೆ ನಾವೆಲ್ಲ ಒಂದ್ಸತಿ ಗೆಟ್ ಟುಗೆದರ್ ಮಾಡಿದ್ವಿ ಆ್ಯಂಡ್ ಫೋನ್ ಕಾನ್ವರ್ಸೇಷನ್ಸ್ ಇತ್ತು. And I had texted her ಒಂದು 7-8 ತಿಂಗಳ ಹಿಂದೆ ಏನೋ ಟೆಕ್ಸ್ಟ್ ಮಾಡಿದ್ದೆ, ಸೊ ಆ್ಯಂಡ್ ಸೊ ಹೀಗೆ ಹೀಗೆ ಅಂತ. ಅಷ್ಟೇ. ಅದಾದಮೇಲೆ ನನ್ನ ಅವಳ ಮಧ್ಯೆ ಅಂತ ಸ್ಟ್ರಾಂಗ್ ಬಾಂಡ್ ಇರಲಿಲ್ಲ, because show ಮುಗಿದ್ಮೇಲೆ ನಾನು ಪ್ರತೀಕ್ಷನ್ ಜೊತೆ ತುಂಬ ಕ್ಲೋಸ್ ಆದೆ. ಸೊ ಹಾಗಾಗಿ ನಂದು ಅವಳದು ಫ್ರೆಂಡ್ಶಿಪ್ ಇವತ್ತಿನವರೆಗೂ ಇದೆ. But Mebina was, I mean, friend, hi bye friend ಥರ ಇದ್ವಿ ಅಷ್ಟೇ. It's very unfortunate that she is not there.
So ಹೆಣ್ಮಕ್ಳು ಅಂತಂದಾಗ ರಿಯಾಲಿಟಿ ಶೋಗೆ ಹೋಗ್ತೀನಿ, ಆ್ಯಕ್ಟಿಂಗ್ ಫೀಲ್ಡಿಗೆ ಹೋಗ್ತೀನಿ ಅಂತ ಅಂದಾಗ ಮನೇಲಿ ನೀವು ಬೇರೆ ಕಷ್ಟ ಇದೆ ಮನೇಲಿ ಒಪ್ಸೋದು. ಸೊ ಹಿಂಗೆ ಒಪ್ಸೋದ್ರಿ?
ನನ್ಗೆ ಆ್ಯಕ್ಚುಲಿ ಕಷ್ಟನೇ ಆಗಲಿಲ್ಲ. ನನ್ನ parents, they were very supportive.
okay.
ಹೋಗು, ಮಾಡು, ಆಗುತ್ತೆ ನಿನ್ನ ಕೈಲಿ. ನಾನು ಎಷ್ಟೋ ಸತಿ ಎಷ್ಟೋ ಶೋಗಳನ್ನ ನಾನು ಬೇಡ ಹೋಗಬಾರ್ದು ಅಂತ ಅನ್ಕೊಂಡಾಗ ನಮ್ಮ ಅಪ್ಪ ಅಮ್ಮನೇ ನನ್ನ ಪುಷ್ ಮಾಡಿರೋದು, ಇಲ್ಲ ಹೋಗು ಮಾಡು, ನಿನ್ನ ಕೈಲಿ ಆಗುತ್ತೆ.
ಸೇಫ್ ಅಂತ ಅನ್ಸ್ತಾ ನಿಮಗೆ?
ಯಾ, ಡೆಫಿನೆಟ್ಲಿ. ನನಗೆ ಟಚ್ ವುಡ್ ಇವತ್ತಿನವರೆಗೂ ಎಲ್ಲೂ ಯಾವ ಜಾಗನೂ ಅನ್ಸೇಫ್ ಅಂತ ಅನ್ಸೇ ಇಲ್ಲ ನಾನು ಕೆಲಸ ಮಾಡಿರೋ ಜಾಗ. ಆ್ಯಂಡ್ ಮೋಸ್ಟ್ ಆಫ್ ನನ್ನ ಕೆರಿಯರ್ ನಾನು ಬಿಲ್ಡ್ ಮಾಡ್ಕೊಂಡಿರೋದು ಸ್ಟಾರ್ ಸುವರ್ಣದಲ್ಲೇ. ಆ್ಯಂಡ್ ನಂಗೆ ಸ್ಟಾರ್ ಸುವರ್ಣ ನನ್ನ ಮಗ್ಳು ಥರ ನೋಡ್ಕೊಂಡಿದೆ. It's been 9-10 years ನಾನು ಸ್ಟಾರ್ ಸುವರ್ಣಗೆ ಬಂದು. 10 ವರ್ಷಗಳಿಂದ ನನ್ನನ್ನು ಮಗ್ಳು ಥರ ಸಾಕಿದ್ದಾರೆ. I mean, project ಮೇಲೆ ಪ್ರಾಜೆಕ್ಟ್ ಕೊಟ್ಬಿಟ್ಟು ಆ್ಯಂಡ್ ಎಲ್ಲ ನನಗೇನೇ ಪ್ರಾಬ್ಲಮ್ ಆದ್ರೂ I have people there. ನಾನು ಫೋನ್ ಮಾಡಿಬಿಟ್ಟು ಹೇಳ್ಕೊಬೋದು, ಈ ಥರ ನಂಗೆ ಪ್ರಾಬ್ಲಮ್ ಆಗಿದೆ, ಏನು ಮಾಡ್ಬೋದು ನಾನು ಅಂತ. ಸೊ ನಂಗೆ ಯಾವತ್ತೂ ಹಂಗೆ ಅನ್ಸಿಲ್ಲ. ಟಚ್ ವುಡ್, ನಾನು ಏನು ಹೇಳ್ತಾರೆ, ಒಂದೊಳ್ಳೆ ಪ್ಲ್ಯಾಟ್ಫಾರ್ಮಿಗೆ ಬಂದು ಒಂದೊಳ್ಳೆ ಚಾನಲ್ ಕೆಲ್ಸ ಸಿಕ್ಕಾಕೊಂಡೆ ಆ್ಯಂಡ್ ಅವ್ರು ನನ್ನ ಲೈಫ್ನ ಅದೇ ಥರ ಬಿಲ್ಡ್ ಮಾಡಿಕೊಟ್ರು ನನಗೆ.
ಓಕೆ, ಸೊ ರಿಯಾಲಿಟಿ ಶೋ ನೀವು ಮೇನ್ ಬೇಸ್ ಇದ್ದಿದ್ದು ನಿಮಗೆ ಆ್ಯಕ್ಟಿಂಗ್. ಸೊ ರಿಯಾಲಿಟಿ ಶೋ ಇಂದ ನೆಕ್ಸ್ಟ್ ಆ್ಯಕ್ಟಿಂಗ್ ವೈಸ್ ಹಿಂಗೆ ಚೇಂಜ್ ಓವರ್ ಆಯ್ತು?
<laughs> ಸೊ ಆ್ಯಕ್ಟಿಂಗ್ ನಾನು ಆ್ಯಕ್ಚುಲಿ ರಿಯಾಲಿಟಿ ಶೋ ಆದಮೇಲೆ I took a break for 3 years.
S.
ಯಾಕೆಂದರೆ ನಾನು ಓದಬೇಕಾಗಿತ್ತು ಆ್ಯಂಡ್ ನನ್ನ ಪೇರೆಂಟ್ಸು ತುಂಬ ಸ್ಟ್ರಿಕ್ಟ್ ಆಗಿಬಿಟ್ರು. ಇದೆಲ್ಲ ಇದೆ, ಬಟ್ ಎಜುಕೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಯಾವುದೇ ಹೆಣ್ಮಗುಗಾಗಲಿ. ನಾಳೆ ದಿನ ಅವಳ ಕಾಲ ಮೇಲೆ ಅವಳು ನಿಂತ್ಕೊಂತಾಳೆ, ಅವಳ್ಗ ಸ್ವಾವಲಂಬಿ ಮನೋಭಾವ ಬರೋದು ಅವಳ ವಿದ್ಯಾಭ್ಯಾಸದಿಂದ ಮಾತ್ರ. ಸೊ ಹಾಗಾಗಿ ನಮ್ಮಪ್ಪ ಅಮ್ಮ ತುಂಬ ಸ್ಟ್ರಿಕ್ಟ್ ಆಗಿಬಿಟ್ರು, ನೀನು ಓದು, ಡಿಗ್ರಿ ಮಾಡು, ಆಮೇಲೆ ನೀನೇನು ಬೇಕಾದ್ರೆ ಮಾಡು ಅಂತ. ನಾನು ಹಾಗೇನೆ I completed my MBA. ನಾನು MBA final ಸೆಮಿಸ್ಟರಲ್ಲಿ ಇರ್ಬೇಕಾದ್ರೆ ಕೋವಿಡ್ ಟೈಮಲ್ಲಿ ನನಗೆ ಕುಕ್ಕು ವಿತ್ ಕಿರಿಕು ಸ್ಟಾರ್ ಸುವರ್ಣದ ಒಂದು ಪ್ರೋಗ್ರಾಮ್ ಅಂತು. ಅವಾಗಲೂ ಅವರೇ ಫೋನ್ ಮಾಡಿ ಕರೆದ್ರು ನನ್ನ, ಸುವರ್ಣ ಚಾನಲ್ ಅವರು, ಈ ಥರ ಒಂದು ಪ್ರೋಗ್ರಾಮ್ ಇದೆ, we are thinking of getting you, ಏನೇ ಹೇಳ್ತೀಯ? ನಾನು ಹೆಂಗೂ ಡಿಗ್ರಿ ಆಯ್ತಲ್ಲ, ಇನ್ನೇನು ಪೇಮೆಂಟು ಚೆನ್ನಾಗಿತ್ತು, it was in Chennai, flight ಕೊಡ್ತೀವಿ ನಿಮಗೆ. ಫ್ಲೈಟ್, ಆ ಲೈಫಲ್ಲಿ ಫಸ್ಟ್ ಟೈಮ್ ಫ್ಲೈಟಲ್ಲಿ ಹೋಗ್ತಿದ್ದೀನಿ ನಾನು. ಎಸ್, ಸರಿ ಆಯಿತು, ಮಾಡ್ತೀನಿ ಮಾಡ್ತೀನಿ ಅಂತ ಒಪ್ಕೊಂಡೆ. ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯಿತು. ಮತ್ತೆ I retook my journey. ಅದು ಮುಗೀತು. ಅದು ಮುಗಿದ ತಕ್ಷಣ ನನಗೆ ರಾಮಾಚಾರಿ ಬಂತು. Ramachari was the first audition ನಾನು ಕೊಟ್ಟಿದ್ದು ಸೀರಿಯಲ್ಗೆ ಅಂತ. ಸೊ ರಾಮಾಚಾರಿ ಫಸ್ಟ್ ಆಡಿಷನ್ನೇ ನನಗೆ ಸೆಲೆಕ್ಟ್ ಆಯಿತು. I got the role. It's like, okay, fine, let me
ಚಾನಲ್ ಅಂತ ಬಂದಾಗ ಅದಿರುತ್ತೆ, ಇದಿರುತ್ತೆ, ಹೆಣ್ಮಕ್ಳಿಗೆ ರಿಸ್ಕ್ ಅಂತ ಹೇಳ್ತಾರೆ.
Not at all, ಖಂಡಿತವಾಗ್ಲೂ ಇಲ್ಲ. ನನಗಂತೂ ಸಿ, ನಾನು ನಿಮ್ಗೆ ಒಂದೇನು ಹೇಳ್ತೀನಿ ಗೊತ್ತಾ ಮೇಡಮ್? ಇವಾಗ ನೀವು ನನ್ನ ಜೊತೆ ಚೆನ್ನಾಗಿ ಮಾತಾಡ್ತಿದ್ದೀರಾ, ನಾನು ನಿಮ್ಮ ಜೊತೆ ಚೆನ್ನಾಗಿ ಮಾತಾಡ್ತಿದ್ದೀನಿ. ನೀವು ಸ್ವಲ್ಪ ರೂಡಾಗಿ ಮಾತಾಡಿದ್ರೆ ನಾನು ರೂಡಾಗೆ ಮಾತಾಡ್ತೀನಲ್ಲ. ಸೊ ನೀವು ಹೆಂಗಿರ್ತೀರೋ ಹಾಗಿದೆ ಅಷ್ಟೇನೆ.
So, like
ನೀವು ಒಂದು ರೂಟ್ ಮ್ಯಾಪ್ ಹಾಕೊಂಡು ನನಗೆ ಹಿಂಗೆ ಹೋಗ್ಬೇಕು ಅಂತ ನೀವು ಹಂಗೆ ಹೋದ್ರೆ ನಮ್ಮ ಇಂಡಸ್ಟ್ರಿನೂ ಹಾಗೆ ನಿಮಗೆ ದಾರಿ ತೋರಿಸುತ್ತೆ. ಇಲ್ಲ, ನಾನು ಹಿಂಗೆ ಹಿಂಗೆ ಹೋಗಿ, ಹಿಂಗೆ ಹಿಂಗೆ ಹೋಗಿ, ಹಿಂಗೆ ಹಿಂಗೆ ಹೋಗಿ, ಹಿಂಗೆ ಹಿಂಗೆ ಹೋಗ್ತೀನಿ ಅಂದ್ರೆ ಆಯ್ತು ಸರಿ, ನಿಮ್ಗೆ ಅದೇ ಥರ ರೂಟು ಇದೆ, ಬೇಕಾದ್ರೆ ಹಾಗೆ ಹೋಗಿ ಅಂತನೂ ಅಂತಾರೆ. ಸೊ ನನ್ಗೆ ಗೊತ್ತಿತ್ತು, I had my straight goal. ನನಗೆ ಏನೋ, ನಂಗೆ ತುಂಬ ಜನ ಕೇಳ್ತಾರೆ, ನೀವು ನನಗೆ ಯಾವತ್ತೂ ಆ ಥರ ಎಕ್ಸ್ಪೀರಿಯನ್ಸ್ ಆಗಿಲ್ಲ, ನೆವರ್ ಎವರ್.
ಎಲ್ಲೋ ರಿಯಾಲಿಟಿ ಶೋ ಆದ್ಮೇಲೆ 3 ವರ್ಷ ಗ್ಯಾಪ್ ಆಯ್ತು, ಎಲ್ಲೋ ಪಾಪ್ಯುಲಾರಿಟಿ ಅನ್ನೋದು ಸ್ವಲ್ಪ ಡೌನ್ ಆಯ್ತು ಅಂತ ಅನ್ಸಿಲ್ವಾ?
ನನಗೆ ಅದೆಲ್ಲ ಇವತ್ತಿನವರೆಗೂ ತಲೆಗೆ ಬಂದಿಲ್ಲ. ಅಂದ್ರೆ ಓಕೆ, ನನ್ನ ಫ್ರೆಂಡ್ಸ್ ಹೇಳ್ತಾ ಇರ್ತಾರೆ, ನೀನ್ ನೋಡು ಯಾವಾಗಲೂ ಲೈಮ್ ಲೈಟಲ್ಲಿ ಇರಬೇಕು ಅಂದ್ರೆ ಇಂಡಸ್ಟ್ರಿ ಫ್ರೆಂಡ್ಸು, ನೀನು ಇನ್ಸ್ಟಾಗ್ರಾಮಲ್ಲಿ ತುಂಬ ಆಕ್ಟಿವ್ ಆಗಿರಬೇಕು, ನೀನು ಏನಾರು ಪೋಸ್ಟ್ ಮಾಡ್ತಾ ಇರಬೇಕು, ನೀನು ಅಲ್ಲಿ ಕಾಣಿಸ್ಕೊಬೇಕು, ಇಲ್ಲಿ ಕಾಣಿಸ್ಕೊಬೇಕು, ಇನಾಗ್ರೇಷನ್. ನನಗೆ ಅವೆಲ್ಲ ಬೇಡವೇ ಬೇಡ ಲೈಫಲ್ಲಿ ಇವತ್ತಿನವರೆಗೂ. Because ನನ್ಗೆ ಯಾವತ್ತೂ ಆ ಲೋಕಿ ಲೈಫೇ ಬೇಕಾಗಿದ್ದಿದ್ದು. ಯಾರಿಗೂ ನಾನು ಯಾರು ಅಂತನೂ ಗೊತ್ತಿಲ್ಲದೆ ನನ್ನ ಪಾಡಿಗೆ ನಾನು, ನನ್ನ ಫ್ಯಾಮಿಲಿ, ನನ್ನ ಫ್ರೆಂಡ್ ಸರ್ಕಲು. ಇವಾಗಲೂ ಅಷ್ಟೇ, ನಾನು ತುಂಬ ಲೋಕಿ ಲೈಫ್ ಬದುಕ್ತಾ ಇದ್ದೀನಿ. ನನಗೆ ಕೆಲವ್ರು ಹೇಳ್ತಾರೆ, ಎಲ್ಲರೂ ಆಚೆ ಹೋಗ್ಬೇಕಂದ್ರೆ ಮಾಸ್ಕ್ ಹಾಕೊಂಡು ಹೋಗು, ಅದು ಹಾಕೊಂಡು. ನಾನು ಏನೂ ಇಲ್ಲ, ನನ್ನ ಜೀವನ ಇದು, ನಾನು ಆರಾಮಾಗಿ ಬದುಕ್ತಿದ್ದೀನಿ, ನಾನು ಹಾಗೆ ಖುಷಿಯಾಗಿದ್ದೀನಿ ಅಂತ. ಸೊ ನಂಗೆ ಯಾವತ್ತೂ ಪಾಪ್ಯುಲಾರಿಟಿ ಕಡಿಮೆ ಆಯಿತು ಅನ್ಸಿಲ್ಲ. I was very happy. ಇವಾಗ ಯಾರು ನನ್ನ ರೆಕಗ್ನೈಸ್ ಮಾಡ್ತಿಲ್ಲ, ನಾನು ಆರಾಮಾಗಿ ಜಾಲಿ ಮಾಡ್ಕೊಂಡಿರ್ಬೋದು ಲೈಫಲ್ಲಿ ಅಂತ.
ಓಕೆ, ಸೊ ಆ ಪಾಪ್ಯುಲಾರಿಟಿ ಇರೋ ಟೈಮಲ್ಲಿ ನೀವು ಹೊರಗಡೆ ಹೋದಾಗ ಯಾರೋ ಒಬ್ರು ಈ ತರ ಫ್ಯಾನ್ಸು ಇರ್ತಾರಾ ಅಂತ ಅನ್ಸೋ ಮೂಮೆಂಟ್ ಯಾವ್ದಾದ್ರು ಬಂದಿತ್ತಾ? ಅಂದ್ರೆ ಹೊರಗಡೆ ಹೋದಾಗ ಧನುಷ್ ಎಲ್ಲಿ ಅಂತ ಕೇಳೋದು ಸಮಥಿಂಗ್.
ಹಾ, ಅದೆಲ್ಲ ಕಾಮನ್ ಆಗಿತ್ತು.
ಓಕೆ,
ಧನುಷ್ ಎಲ್ಲಿ, ಧನುಷ್ ಎಲ್ಲಿ ಅದೆಲ್ಲ.
ಎಲ್ಲಿದ್ದಾರೆ ನಿಮ್ ಧನುಷ್ ಇವಾಗ?
ಧನುಷ್ ಮದ್ವೆ ಆಗಿ ಹಾಸನಲ್ಲಿದ್ದಾನೆ. ಮೊನ್ನೆ ಮದ್ವೆ ಆಯ್ತು ಒಂದು.
ಬಿಟ್ಕೊಟ್ರ ನಿಮ್ನ?
ಹಾ,
ಅಷ್ಟು ಈಸಿಯಾಗಿ
ಬಿಟ್ಕೊಡಕ್ಕೆ ಜೊತೆಗೆ ಇರ್ಲಿಲ್ವಲ್ಲ ನಾವುಗಳು ಯಾವತ್ತು.
Okay.
So he's a very good friend of mine. ಅಲ್ಲಿ ನನಗೆ ಅಷ್ಟು ದಿನ ನಾನು ಆ ಜರ್ನಿನ ಮಾಡಿದೆ ಅಂತ ಬಂದರೆ ಅದಕ್ಕೆ ಕಾರಣ ಇಬ್ರು, ಒಂದು ಪ್ರತೀಕ್ಷಾ ಆ್ಯಂಡ್ ಒಂದು ಧನುಷ್.
ಓಕೆ.
ಯಾಕೆಂದ್ರೆ ಅವರಿಬ್ರು ನಂಗೆ ಅಷ್ಟು ಮೆಂಟಲಿ ಸಪೋರ್ಟ್ ಕೊಟ್ಟರು. ಆ್ಯಂಡ್ ತುಂಬ ಜನ ನನ್ನ ಕೆಳಗೆ ಹಾಕ್ತಿದ್ರು ಆ ಶೋ ಅಲ್ಲಿ. ನಾನು ಎಷ್ಟೊಂದು ಸತಿ ನನಗೆ ಈ ಶೋ ಮಾಡೋಕ್ಕಾಗಲ್ಲ ಅಂತ ನಾನು ನೊಂದೋಗಿದ್ದ ಟೈಮು ಇದೆ.
ಹೌದು, ಅತ್ತಿದ್ದಿದೆ
ಅವಾಗ ಪಾಪ ಧನುಷ್ ಬಂದು ನನಗೆ ಮೆಂಟಲಿ ಸಪೋರ್ಟ್ ಕೊಟ್ಟಿದ್ದ, ಏ ನಿನ್ ಕೈಲಿ ಮಾಡೋಕ್ಕಾಗುತ್ತೆ, ಏನು ಯೋಚನೆ ಮಾಡ್ಬೇಡ, ಮಾಡಿ ನೀನು, ಮಾಡಿ ನೀನು. ಆ್ಯಂಡ್ ಪ್ರತಿ ನನ್ನ ಬೆಸ್ಟ್ ಫ್ರೆಂಡು, ಅವಳು ನನ್ಗೆ ಎಮೋಷ್ನಲ್ ಸಪೋರ್ಟ್ ಕೊಟ್ಟಿದ್ಲು. ಸೊ ಹಾಗಾಗಿ ನಾನು ಅವನು ಸಿಕ್ಕಾಪಟ್ಟೆ ಗುಡ್ ಫ್ರೆಂಡ್ಸ್. ಅವ್ನ ಮದ್ವೆಗೂ ಕರೆದಿದ್ದ ನನ್ನ. ನಾನು ಅವನಿಗೆ ರೇಗಿಸ್ತಾ ಇದ್ದೆ, ನೋಡೋ ಎಲ್ಲರೂ ನಾವಿಬ್ರು ಮದ್ವೆ ಆಗ್ಬೇಕು ಮದ್ವೆ ಆಗ್ಬೇಕು ಅಂತಿರ್ತಾರೆ, ನೀನ್ ಮದ್ವೆ ಆಗ್ಬಿಟ್ಟಿಯಲ್ಲ, ಅಯ್ಯೋ ನಿನ್ನ ಮದ್ವೆ ಆಗಿದ್ದಿದ್ರೆ.
ಅದು only for reality.
Only for Reality. So ಹಾಗಾಗಿ ನಾನು we are very good friends ಇವತ್ತಿನವರೆಗೂ. ಮದ್ವೆ ಆದ, ವೆರಿ ಹ್ಯಾಪಿ ಫಾರ್ it. ಹೋಗ್ಬೇಕಾಗಿತ್ತು, ಬಟ್ ಅವತ್ತೇ ಅನ್ಫಾರ್ಚುನೇಟ್ಲಿ ಶೂಟಿಂಗ್ ಇತ್ತು ನನಗೆ. ಎಷ್ಟೋ ಸತಿ ನನಗೆ ಪೇಮೆಂಟೇ ಕೊಟ್ಟಿಲ್ಲ ಇನ್ನು ಎಷ್ಟೋ ಜನ ನನ್ನ ಡಬ್ಬಿಂಗ್ ಫೀಲ್ಡಲ್ಲಿ, ಓಕೆನಾ? ನಾನು ಅವಾಗ ಚಿಕ್ಕವಳಿನ್ನು. ಓಕೆ, ಒಂದು ಆಪರ್ಚುನಿಟಿ ಸಿಗ್ತಾ ಇದೆ, ಒಂದು ದಿನ ಒಂದು ಡಬ್ಬಿಂಗ್ ಹೋದರೆ ನಂಗೆ 500-600 ರೂಪಾಯಿ ಕೊಡೋರು ಅಷ್ಟೇ. ಸೊ ಬೆಳಿಗ್ಗೆಯಿಂದ ರಾತ್ರಿವರೆಗೂ, ರಾತ್ರಿ ಅಂದರೆ ಒಂದು 7 ಗಂಟೆ 8 ಗಂಟೆವರೆಗೂ ಮಾತಾಡ್ತಾನೆ ಇರಬೇಕು, ಬ್ಯಾಕ್ ಆ್ಯಂಡ್ ಫೋರ್ತ್ ನೀವು ಡಬ್ ವಾಯ್ಸ್ ಕೊಡ್ತಾನೆ ಇರಬೇಕು. ಎಷ್ಟೋ ಜನ ಯಾಮಾರಿಸ್ಬಿಟ್ಟಿದ್ದಾರೆ ನನಗೆ. ನೀವು ಕರೆಕ್ಟಾಗಿರೋ ರೂಟಲ್ಲಿ ಹೋಗ್ತಿದ್ದೀರಾ, ನೀವು ಕರೆಕ್ಟಾಗಿರೋ ವೇಯಲ್ಲಿ ಹೋಗ್ತೀರಾ, ನಿಮಗೆ ಸ್ಟ್ರಗಲ್ ಖಂಡಿತವಾಗ್ಲೂ ಇರುತ್ತೆ. ಓಕೆ, ನೀವು ಆರಾಮ್ಸಿ ಇವಾಗ, ಓಕೆ, ನಾನು ಜನರಲ್ ಆಗಿ ನಿಮಗೆ ಹೇಳ್ತಿರೋದು ಇದೆ ಅಂತ ಅನ್ಕೊಳಕ್ ಹೋಗ್ತೀವಿ. ಏನೂ ಇಲ್ಲದೆ ಆರಾಮಾಗಿ ಕೆಲವ್ರಿಗೆ ಅದು ಲಕ್ಕೂ ಇರ್ಬೋದು, ಮೋಸ್ಟ್ ಆಫ್ ದೆಮ್. ಬಟ್ 100ಲ್ಲಿ 100 ಇದ್ರೆ ಅದು ಅವ್ರಿಗೆ ಲಕ್ಕಿದೆ ಅಂತ ನಾವು ಅನ್ಕೊಳಕ್ಕಾಗಲ್ಲ. ಸೊ LLB ಯಾಕೆ ಅಂದರೆ ನಮ್ಮಪ್ಪ ರೈಲ್ವೆ RPF officer. And ನನಗೆ ಯಾವಾಗಲೂ ಈ ಖಾಕಿ ಮೇಲೆ ಒಂಥರ ಆಸೆ, ಅಂದರೆ ಈ ಪೊಲೀಸ್ನ ನೋಡಿದಾಗ ಅವ್ರನ್ನೇ ನೋಡ್ತಾ ನಿಂತ್ಕೊಂಡ್ಬಿಡೋದು. Because ಖಾಕಿಗೆ ಅದೊಂದು ಬೆಲೆ ಇರುತ್ತೆ ಗೊತ್ತಾ, ಏ ಪೊಲೀಸ್ ಪೊಲೀಸ್ ಅಂದರೆ ಭಯ, ಹಂಗೆ ಹಿಂಗೆ. ಆ್ಯಂಡ್ ನಾನು ಸಿವಿಲ್ಸಿಗೆ ಪ್ರಿಪೇರ್ ಆಗೋಕ್ಕೆ ಸ್ಟಾರ್ಟ್ ಆದೆ, UPSC. ನಾನು 2 ಸತಿ ಅಟೆಂಪ್ಟ್ ಕೂಡ ಕೊಟ್ಟೆ, ಬಟ್ ಅನ್ಫಾರ್ಚುನೇಟ್ಲಿ ನಂಗೆ ಕ್ಲಿಯರ್ ಮಾಡೋಕ್ಕಾಗಿಲ್ಲ. ನಂಗೆ IPS ಆಗಬೇಕಂತ ತುಂಬ ಆಸೆ ಇತ್ತು.